ಸರ್, ಈಗ ನೀತಿ ಸಂಹಿತೆ ಜಾರಿ ಆದಮೇಲೆ ಸರ್, ಇಲ್ಲಿವರೆಗೂ ಎಷ್ಟು ಕೇಸಸ್ ಆಗಿದೆ?
ನಾವು ನೀತಿ ಸಂಹಿತೆ ಜಾರಿ ಆದಮೇಲೆ ಈವರೆಗೆ 1169 ಕೇಸ್ಗಳು. ಈ ಪೈಕಿ 100 cases illegal transportation and illegal possession ಬಗ್ಗೆ ಆಗಿದೆ. NDPS act ಅದರಲ್ಲಿ ಎರಡು ಕೇಸ್ ಆಗಿದೆ. ಅದರಲ್ಲಿ 5 kg ಗಾಂಜಾ ಸೀಸ್ ಮಾಡಿದ್ದೀವಿ. BLC ಅಂದರೆ ಈ ಲೈಸೆನ್ಸ್ ಪ್ರಿಮೈಸಸ್ ಮೇಲೆ ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಬಗ್ಗೆ 112 ಕೇಸಸ್ ಆಗಿದೆ. ಕನ್ಸಂಪ್ಷನ್ ಇನ್ ಪಬ್ಲಿಕ್ ಪ್ಲೇಸಸ್, ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಸೇವನೆ ಸಂಬಂಧಿಸಿದಂತೆ 956 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಒಟ್ಟು ಲಿಕ್ಕರ್ ನಮ್ಮದು 52,618 litres liquor seize ಆಗಿದೆ. ಟೋಟಲ್ ವ್ಯಾಲ್ಯೂ 1 ಕೋಟಿ 49 ಲಕ್ಷ ರೂಪಾಯಿ ವ್ಯಾಲ್ಯೂ ಇರುತ್ತೆ. ಹಾಗೆ ಡ್ರಗ್ ವ್ಯಾಲ್ಯೂ ಅದು 2 ಲಕ್ಷ 10 ಸಾವಿರ ಆಗಿದೆ, ಗಾಂಜಾ ಡ್ರಗ್. ಆಮೇಲೆ ವೆಹಿಕಲ್ಸು, 66 ವೆಹಿಕಲ್ನ ನಾವು ಸೀಸ್ ಮಾಡಿದ್ದೀವಿ. ವ್ಯಾಲ್ಯೂ ಬಂದು 48,85,000 ಆಗಿದೆ.
ಸರ್, ಇಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿರುವಂಥ ಯಾವ್ದಾದ್ರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿರುವಂಥ?
ಈಗ ಆಲ್ ಹೀನಸ್ ಕೇಸಸ್ಸಲ್ಲಿ ನಮ್ಮಲ್ಲಿ ಮೂರು ಥರ ಕೇಸಸ್ ಇದೆ. ಈ ಹೀನಸ್ ಕೇಸಸ್ಸಲ್ಲಿ ನಾವು ಆರೋಪಿಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ. ಇನ್ನು other breach of licence condition ಅದೆಲ್ಲ ಬೈಲೇಬಲ್ ಅಫೆನ್ಸ್. ನಮ್ಮಲ್ಲಿ ಕನ್ಸಂಪ್ಷನ್ ಇನ್ ಪಬ್ಲಿಕ್ ಪ್ಲೇಸಸ್ ಅವೆಲ್ಲ ಬೈಲೇಬಲ್ ಅಫೆನ್ಸ್, ಅದು ಕಾಂಪೌಂಡಬಲ್ ಅಫೆನ್ಸ್, ಅದು ಬೈಲಲ್ಲಿ ಬಿಡ್ತೀವಿ.
ಸರ್, 26 ಚುನಾವಣೆ ಇದೆ. ಎಷ್ಟು ಗಂಟೆಯಿಂದ ಕ್ಲೋಸ್ ಮಾಡ್ತೀರಾ ಮತ್ತು ಯಾವಾಗ ಓಪನ್ ಆಗುತ್ತೆ?
ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶನ ಹೊರಡಿಸಿದ್ದಾರೆ. ಈ ದಿನ ಅಂದರೆ 24.4.2024ರ ಸಾಯಂಕಾಲ 6 ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಇದು ನಂತರ ಇದು ನಿಷೇಧ, ಮದ್ಯ ನಿಷೇಧ ಆದೇಶ 27ನೇ ತಾರೀಕು ಬೆಳಿಗ್ಗೆ 6 ಗಂಟೆವರೆಗೂ ಚಾಲ್ತಿಯಲ್ಲಿರ್ತದೆ.
ಸರ್, ಈಗ ಹಳ್ಳಿಗಳಲ್ಲಿ ಲಿಕ್ಕರು ತುಂಬ ಮಾರಾಟ ಆಗುತ್ತೆ. ಅದ್ರ ಬಗ್ಗೆ ಏನಾದ್ರು
ಈ ಪ್ರಕರಣಗಳ ಬಗ್ಗೆ ಈ 15A ಅಂದರೆ ಇವೆಲ್ಲ ವಿಲೇಜ್ ಸೇಲ್ಸು, ಮಾರಾಟಕ್ಕೆ ಸಂಬಂಧಿಸಿದಂತೆ ಅಥವಾ ಪಬ್ಲಿಕ್ ಪ್ಲೇಸಲ್ಲಿ ಕನ್ಸಂಪ್ಷನ್ ಮಾಡಿದ್ದು, ಇವೆಲ್ಲ ನಮ್ಮಲ್ಲಿ ಸೆಕ್ಷನ್ 15 ಅಥವಾ 15A ಅಂತ ಬರ್ತದೆ. ಇದಕ್ಕೆ ಸಂಬಂಧಿಸಿದ ಈಗಾಗಲೇ ನಮ್ಮಲ್ಲಿ ಜಿಲ್ಲೆಯಲ್ಲಿ ಈ ನೀತಿ ಸಂಹಿತೆ ಆದಾಗಿಂದ 956 ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ.
ಕ್ಲೋಸಿಂಗ್ ಇನ್ನೊಂದ್ಸಲ ಹೇಳಿ ಸರ್. ಯಾವ ಡೇಟಿಂದ ಯಾವ ಡೇಟ್ ಓಪನ್ ಇನ್ನೊಂದ್ಸಲ.
ಈಗ ಚುನಾವಣೆ ಸಂಬಂಧ ಜಿಲ್ಲಾಧಿಕಾರಿಗಳು ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಈ ದಿನ ಅಂದರೆ 24.4.2024ರ ಸಾಯಂಕಾಲ 6 ಗಂಟೆಯಿಂದ 27.4.2024ರ ಬೆಳಿಗ್ಗೆ 6 ಗಂಟೆವರೆಗೂ ಈ ಮದ್ಯ ನಿಷೇಧ ಆದೇಶ ಜಾರಿಯಲ್ಲಿದೆ.
Okay sir.